Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ತೆಗಿತಿದ್ದೇನೆ. ಮೇ ಐದು ಅಂದ್ರೆ ಐದು ಐದು, ಇದು ತ್ರಿಬಲ್ ಫೈವ್ ಪೋರ್ಟಲ್ ಹೌದು. ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ರೆ ಐದು. ಸೊ ಮೇ ಹದ್ನಾಲ್ಕು ಗುರು ಅಂದ್ರೆ ತುಂಬಾ ಫಾಸ್ಟ್ ಮೂವ್ಮೆಂಟ್ ಇದೆ ಗುರುಗ್ರಹವದ್ದು, ಎಂಟು ವರ್ಷ. ಸೊ ಹದ್ನಾಲ್ಕು ಅಂತ ಹೇಳಿದ್ರೆ ಇದು ಐದು ಬರ್ತದೆ. ಸೊ ಇದೊಂಥರ ಐದು ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮೇಶನ್, ಚೇಂಜ್, ಒಂದು ಬದಲಾವಣೆ ಬರ್ತದೆ ನಿಮ್ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಏನು ಬದಲಾವಣೆ ಬರ್ತದೆ ಅಂತ ಹೇಳಿ ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Five five portal message, talisman, coming apart, ಎರಡು card, stuck in the mud, strength, bottom of the deck magic stream. Clarification ತೆಗೆದಿದ್ದೇನೆ. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಈ ತ್ರಿಪಲ್ ಫೈವ್ ಪೋರ್ಟಲ್ ನಿಮ್ಗೆ ಒಂದು ಸ್ಟಕ್ನೆಸ್ ಇಂದ ಹೊರಗ್ ಬರ್ತಾ ಇದ್ದೀರಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸ್ಟಕ್ನೆಸ್ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಹಿಂದೂ ಹೋಗ್ಲಿಕ್ಕಾಗದೆ ಅಥವಾ ಮುಂದೆ ಫಾರ್ವರ್ಡ್ ಆಗದೆ ನಿಂತಲ್ಲೇ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಅಂದ್ರೆ ಸ್ಟಕ್ ಎನರ್ಜಿ ಅಂತ ಹೇಳಿ ಕನ್ಫ್ಯೂಷನ್ ಇರ್ಬೋದು, ಹೇಗೆ ಮುಂದೆ ಸಾಗೋದು ಗೊತ್ತಿಲ್ಲದೆ ಇದ್ದಿರ್ಬೋದು. ಸೊ ಅಂದ್ರೆ ಇದು ರಿಲೇಶನ್ಶಿಪ್ ಇರ್ಬೋದು. ಕೆಲವೊಮ್ಮೆ ನಮ್ಮಿಂದ ನಮ್ಮ ರಿಲೇಶನ್ಶಿಪ್ ಬೇರೆ ಆದಾಗ ನಮ್ಗೆ ತುಂಬಾ ಹೆದರಿಕೆ ಆಗಿ ಬಿಡ್ತೇವೆ. ಅಂದ್ರೆ ನಾವು ಒಬ್ರೇ ಏನ್ ಮಾಡುದು, ಇವ್ರು ನನ್ ಬಿಟ್ಟು ಹೋದ್ರೆ ಹೇಗಪ್ಪ. ಅದಕ್ಕೆ ಈಗ ಯೂನಿವರ್ಸ್ ಹೇಳ್ತಿದ್ದಾರೆ, ಈಗ ನೀವು ಆ ಹೆದರಿಕೆಯಿಂದ ಹೊರಗ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಾವು ಒಂದು ವಸ್ತುವಿಗೆ ಅದರ ಬೆಲೆ ಎಷ್ಟು, ಅದಕ್ಕಿಂತ ಜಾಸ್ತಿ ಬೆಲೆಯನ್ನು ತೆರಬಾರ್ದು ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ಅವರ ಬೆಲೆಗೆ ಅಥವಾ ನಮ್ಮ ನಮ್ಮ ನಮ್ಮಲ್ಲಿ ಏನು ಪ್ರೀತಿ ಇರ್ತದೆ ಅದ ಅದಕ್ಕೆ ಅರ್ಹರಾಗಿರುವುದಿಲ್ಲ. ಸೊ ಅದೆಲ್ಲವನ್ನು ಬಿಟ್ಟು ನೀವು ಹೊರಗ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಒಂದು ಮೂವ್ಮೆಂಟ್ ಆಗ್ಬೇಕು ನಿಮ್ ಜೀವನದಲ್ಲಿ ಅಂತೇಳಿ. ಕೆಲವೊಮ್ಮೆ ನಾವು ಅನ್ಕೊಂಡಿರ್ಬೋದು, ಅಂದ್ರೆ ಅಹ್ ನಾನು ಒಬ್ರೇ ಎಲ್ಲ ಸಾಧಿಸ್ತೇನೆ ಅಂತೇಳಿ. ಆದ್ರೆ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಸೊ ಇಲ್ಲಿ ಯೂನಿವರ್ಸ್ ನಿಮ್ಗೆ ಹೆಜ್ಜೆ ಹೆಜ್ಜೆಗೂ ಸ್ಟ್ರೆಂತ್ ಕೊಡ್ತಿದ್ದಾರೆ ಅಂತ ಹೇಳಿ. ಸೊ ಈಗ ನಿಮ್ಮ ಜೀವನದೊಂದು ಮ್ಯಾಜಿಕ್ ನಡೀತಾ ಇದೆ ಅಂತ, ನಿಮ್ಮ ಲೈಫ್ ಒಂದು ಚೇಂಜ್ ಆಗ್ತಾ ಇದೆ. ಇಲ್ಲಿ ಮೇಜರ್ ಎರಡು ಕಾರ್ಡ್ ಬಂದಿದೆ, ಡೆತ್ ಮತ್ತೆ ವೀಲ್ ಆಫ್ ಫಾರ್ಚೂನು. ಸೊ ಒಂದು ಮೇಜರ್ ಎಂಡ್ ಆಗಿ ನಿಮ್ ಜೀವನದಲ್ಲಿ ಇನ್ನೊಂದು ಮೇಜರ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಾರೆ, ಟ್ರಾನ್ಸ್ಫಾರ್ಮೇಶನ್. ಸೊ ಬಿಗ್ ಟ್ರಾನ್ಸ್ಫಾರ್ಮೇಶನ್ ನಡೀತಾ ಇದೆ. ಒಂದು ನಿಮ್ದು ಲೈಫ್ ಅಲ್ಲಿ ಒಂದು ಕಾಲಚಕ್ರ ಏನ್ ಹೇಳ್ತಾರೆ, ಅಥವಾ ಒಂದು ನಿಮ್ಮ ಅಧ್ಯಾಯ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ ಸ್ಟಾರ್ಟ್ ಆಗ್ತಿದೆ, ಒಂದು ಹಳೆಯದು ಮುಗ್ದು. ಸೊ ಹಳೆಯದನ್ನು ಎಂಡ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಯಾವ್ದದು ಸರ್ವ್ ಇಲ್ವೋ, ಅಂದ್ರೆ ಕೆಲವೊಮ್ಮೆ ನಾವು ತುಂಬಾ ನಮ್ಮ ನೋವಿಂದಾಗಿ ಅಥವಾ ನಾವು ಹಿಂದೆ ಆದ ನಮ್ದು ಸಪರೇಷನ್ ಇರ್ಬೋದು, ಬ್ರೇಕಪ್ ಇರ್ಬೋದು, ಅಥವಾ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ಅಥವಾ ನಮ್ಮ ಮನಸ್ಸಿಗೆ ತುಂಬಾ ನೋವಾಗಿರ್ಬೋದು. ಇದನ್ನೆಲ್ಲ ನಾವು ತಕೊಂಡು ಮುಂದೆ ಮೂವ್ ಆಗ್ತಾ ಇರ್ತೇವೆ. ಸೊ ಇದನ್ನ ನಾವು ಬಿಟ್ಟು ಮುಂದೆ ಸಾಗೋದೇ ಇಲ್ಲ. ಸೊ ಅದನ್ನ ಅದನ್ನು ಹಿಡ್ಕೊ ಆ ನೋವುಗಳನ್ನ ನಾವು ಹಿಡ್ಕೊಂಡು ಮುಂದೆ ಸಾಗ್ತಾ ಇದ್ರೆ ನಾವು ಜೀವನದಲ್ಲಿ ಯಾವತ್ತೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದೆಲ್ಲ ನಿಮ್ಗೆ ಅಂದ್ರೆ ಅಗತ್ಯ ಇಲ್ಲ, ಅದನ್ನೆಲ್ಲ ಬಿಟ್ಟು ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ಸೊ ಹಿಂದೆ ಆದ ತಪ್ಪು, ಹಿಂದೆ ಏನಾಗಿದೆ ನಮ್ ಜೀವನದಲ್ಲಿ, ಮುಂದೆ ಏನ್ ಮಾಡ್ಬೇಕು, ಇದಕ್ಕೆಲ್ಲ ಬೇಕಾಗಿರೋದು ನಮ್ಗೆ ವಿಸ್ಡಮ್, ಅಂದ್ರೆ ಬುದ್ಧಿವಂತಿಕೆ ನಮ್ಗೆ ಬೇಕು ಅಂತ ಹೇಳ್ತಿದ್ದಾರೆ. ನಮ್ಗೆ ಅಂದ್ರೆ ಈ ಹಿಂದೆ ಆದ ಜೀವನದ ನೋವುಗಳಿಂದಾಗಿ ನಾವು ಪಾಠ ಕಲಿಬೇಕು. ಮುಂದೆ ಸಾಗ್ಬೇಕಿದ್ರೆ ನಾವು ಯಾವುದೇ ಸಮಸ್ಯೆಗಳು ಬರ್ಲಿ, ಹಿಂದಿನದ ಹಿಂದಿನ ಜೀವನದ ಅನುಭವವನ್ನು ಪಾಠವಾಗಿ ತಕೊಂಡು ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ ಅಷ್ಟು ದೇವರು ಬುದ್ಧಿವಂತಿಕೆ ಕೊಟ್ಟಿದ್ದಾರೆ. ಸೊ ನೀವು ಮುಂದೆ ಸಾಗ್ಬೇಕು ಅಂತ ಹೇಳ್ತಾರೆ ವಿಸ್ಡಮ್ ಜೊತೆ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಈ ಹಿಂದೆ ನೀವು ತಪ್ಪು ಮಾಡಿರ್ಬೋದು, ಇನ್ನು ಮುಂದೆ ನೀವು ತಪ್ಪು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟು ನಿಮ್ಗೆ ವಿಸ್ಡಮ್ ಇದೆ, ಅಷ್ಟು ಬುದ್ಧಿವಂತಿಕೆ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದೆಲ್ಲ ಈ ನೋವಿನಿಂದ ಹೊರಗ್ ಬನ್ನಿ ಅಂತ ಹೇಳ್ತಿದ್ದಾರೆ. ಒಂದು ನೀವು ಅಂದ್ರೆ ಇಲ್ಲಿ ದೇವ್ರು ಹೇಗಂದ್ರೆ ನಮ್ ಲೈಫ್ ಒಂದು ಹರಿಯುವ ನೀರಿನ ತರ. ಇಲ್ಲಿ ಸ್ಟಾರ್ಟಿಂಗು ದೇವ್ರು ಇರ್ತಾರೆ, ಮಿಡ್ಲಲ್ಲೂ ದೇವ್ರು ಇರ್ತಾರೆ, ಎಂಡು ದೇವ್ರು ಇರ್ತಾರೆ. ಎಲ್ಲ ನಾವು ಅನ್ಕೊಂಡಾಗ ಯಾವತ್ತೂ ಆಗುದಿಲ್ಲ. ಸೊ ನಮ್ ಲೈಫ್ ಒಂಥರ ಚೇಂಜ್ ಆಗ್ಲೇಬೇಕು. ಸೊ ಹೇಗೆ ನಮ್ ಜೀವನ ಚೇಂಜ್ ಆಗ್ಬೇಕು, ಎಲ್ಲ ಇದು ಒಂಥರ ವಿಧಿ ಅಂತ ಹೇಳ್ತಿದ್ದಾರೆ. ಸೊ ಆ ನಿಮ್ದು ಚೇಂಜ್ ಆಗ್ತದ, ಅದ್ರ ಹಾಗೆ ಮುಂದೆ ಫಾರ್ವರ್ಡ್ ಹಾಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಯಾವುದು ನಮ್ ಕೈಯಲ್ಲಿ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ದೊಂದು ನಿಮ್ದು ಫೋಕಸ್ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಾರೆ, ಶಿಫ್ಟ್ ಮಾಡ್ಬೇಕು ಅಂತ ಹೇಳಿ. ಇಲ್ಲಿ ನಿಮ್ಗೆ ಡಬಲ್ ಫೋರ್ ಅಥವಾ ತ್ರಿಬಲ್ ಫೋರ್ ಕಾಣಿಸ್ತಿರ್ಬೋದು, ಅಥವಾ ನಿಮ್ಗೆ ಫೋರ್ ಏಟ್ ಸಿಕ್ಸ್ ಈ ನಂಬರ್ ತುಂಬಾ ಇಂಪಾರ್ಟೆಂಟ್ ಇದ್ದಿರ್ಬೋದು. ಇಲ್ಲಿ ಯೂನಿವರ್ಸ್ ಹೇಳ್ತಾರೆ ನಿಮ್ಮ ಲೈಫ್ ಒಂದು ಒಂದು full three sixty degree change ಆಗೋದ್ರಲ್ಲಿದೆ. So ಈ ಶಿಫ್ಟಿಗೆ ನೀವು ರೆಡಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಮೇಜರ್ ಎಂಡ್ ಆಗ್ತಿದೆ. ಸೋಲ್ ಇವಲ್ಯೂಷನ್ ಇಂದ ನೋಡುವ. True self, connect with higher self, mind cleansing, body wisdom. ಇಲ್ಲಿ ಸೋಲ್ ಇವಲ್ಯೂಷನ್ ಕಡೆಯಿಂದ ಮೆಸೇಜ್ ಏನಂತ ಹೇಳಿದ್ರೆ, ನಿಮ್ಮ ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಮೈಂಡ್, ಬಾಡಿ ಅಥವಾ ನಿಮ್ದು ಸೋಲ್ ಇರ್ಬೋದು, ಇದನ್ನ ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಬೇಕು, ಕ್ಲಾರಿಟಿ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಆರೋಗ್ಯದ ಕಡೆ ನೋಡಿ, ನಿಮ್ಮ ದೇಹದ ಕಡೆನೂ ನೋಡಿ ಅಂತ ಹೇಳ್ತಿದ್ದಾರೆ. ನೀವೊಂದು ಹೈಯರ್ ಸೆಲ್ಫ್, ನಿಮ್ದು ಕಾಸ್ಮಿಕ್ ವಿಸ್ಡಮ್ ಇರ್ಬೋದು, ನಿಮ್ಮಲ್ಲಿ ಯಾವ್ದಾದ್ರು ಒಂದು ತುಂಬಾ ನಿಗೂಢವಾದ ವಿದ್ಯೆ ಇರ್ಬೋದು ಅಥವಾ ಬುದ್ಧಿವಂತಿಕೆ ಇರ್ಬೋದು. ಸೊ ಅದ್ರ ಜೊತೆ ನೀವು ಕನೆಕ್ಟ್ ಆಗ್ಬೇಕು. ನಿಮ್ದು ಹೈಯರ್ ಸೆಲ್ಫ್ ಯಾರಿದಾರ, ನೀವು ಯಾರನ್ನು ದೇವ್ರು, ದೈವ ಅಥವಾ ಒಂದು ನೀವು ಶಕ್ತಿ ಅಂತ ಅನ್ಕೊಂಡಿದ್ದೀರಾ, ಅದ್ರ ಜೊತೆ ನೀವು ಕನೆಕ್ಟ್ ಆಗ್ಬೇಕು ಅಂತ ಹೇಳ್ತಾರೆ. ಟ್ರೂ ಸೆಲ್ಫ್ಗೆ ಬನ್ನಿ, ಡಿಸ್ಕವರ್ ಮಾಡ್ಕೊಳ್ ಮಾಡ್ಕೊಳ್ಳಿ. ಅಥೆಂಟಿಸಿಟಿ ಅಂದ್ರೆ ನಿಮ್ಮ ನೀವ್ ಯಾರು, ನಿಮ್ಮ ಉದ್ದೇಶ ಏನು, ಅದನ್ನೆಲ್ಲ ನೀವು ತಿಳ್ಕೊಬೇಕು ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ.
ಏಂಜಲ್ ನಂಬರ್ಸ್ ತೆಗಿತಿದ್ದೇನೆ, ಯಾವ ಏಂಜಲ್ ನಂಬರ್ ನಿಮ್ಗೆ ಏನ್ ಮೆಸೇಜ್ ಕೊಡ್ತಿದೆ ಅಂತ ಹೇಳಿ. Two one one two, it is up to you. Double nine double nine, lessons learned. Eleven eleven, wish come true. Wheel of fortune ಕೆಳಗೆ eleven eleven. One two three four, good luck. Double seven double seven, perseverance. ಇಲ್ಲಿ ಡಬಲ್ ಸೆವೆನ್ ಡಬಲ್ ಸೆವೆನ್ ಬಂದು ನಿಮ್ದು ಪರ್ಸ್ಪೆಕ್ಟಿವ್ ಚೇಂಜ್ ಮಾಡ್ಬೇಕು, ನೀವು ಜೀವನವನ್ನು ನೋಡುವ ದೃಷ್ಟಿ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಇನ್ನರ್ ಸ್ಟ್ರೆಂತ್ ತಗೊಳ್ಬೇಕು. ನೀವು ಮನಸ್ಸಿಂದ ತುಂಬಾ ನಿಮ್ಗೆ ಮನಸ್ಸಲ್ಲಿ ದುಃಖ ಇದ್ದಿರ್ಬೋದು ಅಥವಾ ಮನಸ್ಸಲ್ಲಿ ನಿಮ್ಗೆ ಧೈರ್ಯ ಇಲ್ಲದೆ ಇದ್ದಿರ್ಬೋದು. ಸೊ ಇನ್ನರ್ ಸ್ಟ್ರೆಂತ್, ಅದ್ರ ಜೊತೆ ನೀವು ಬುದ್ಧಿವಂತಿಕೆಯಿಂದ ಎನ್ಲೈಟನ್ಮೆಂಟ್ ಆಗ್ಬೇಕು. ನಿಮ್ಮ ಸೋಲ್ ಯಾಕೆ ಬಂದಿದೆ ಈ ಭೂಮಿ ಮೇಲೆ, ಸೊ ನಿಮ್ಮ ನೀವು ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನೀವು ಜೀವನವನ್ನು ಯಾವ ದೃಷ್ಟಿಕೋನದಿಂದ ನೋಡ್ತಿದ್ದೀರಾ ಅದು ಚೇಂಜ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಜೀವನದಲ್ಲಿ ಸಕ್ಸಸ್ ಆಗ್ಬೇಕಿದ್ರೆ ಸೊ ನಿಮ್ಗೆ ಬುದ್ಧಿವಂತಿಕೆ ತುಂಬಾನೇ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಸ್ಟೆಪ್ ಇಡಿ ಅಂತ ಹೇಳ್ತಿದ್ದಾರೆ. It is up to you ಬಂದಿದೆ. ಸೊ ನೀವೀಗ ಅನ್ಕೊಂಡಿರ್ಬೋದು ನಾ ಒಬ್ರೇ ಅಥವಾ ನನ್ಗೆ ನಾನ್ ಮುಂದೆ ಹೋಗ್ತಾ ಇರೋದು ಸರಿಯಾ ಸರಿ ಇದೆಯಾ ಇಲ್ವಾ ಅಂತ ಹೇಳಿ. ಸೊ ನಿಮ್ಮನ್ನು ಒಬ್ರು ವಾಚ್ ಮಾಡ್ತಿದ್ದಾರೆ ಅಂದ್ರೆ ಇವ್ರದ್ದು ಏಂಜಲ್ಸ್ ಇರ್ಬೋದು, ದೇವ್ರು ಇರ್ಬೋದು, ಅಥವಾ ನಿಮ್ದು ಹೈಯರ್ ಸೆಲ್ಫ್ ಇರ್ಬೋದು. ಇವ್ರು ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ. ಒಂದು ಗುಡ್ ಫಾರ್ಚೂನ್ ಬರ್ತಾ ಇದೆ. ಕೆಲವೊಮ್ಮೆ ನೋಡದ ಕಡೆಯಿಂದ ನಿಮ್ಗೆ ಸಹಾಯ ಬರ್ಬೋದು. ಅಂದ್ರೆ ಒಂದು ಇದು ಮನುಷ್ಯ ಅಥವಾ ದೇವರ ಕಡೆಯಿಂದಾದ್ರೂ ಇರ್ಬೋದು, ನೀವ್ ಎಣಿಸಿ ಇರ್ಲಿಕ್ಕಿಲ್ಲ, ನಿಮ್ಗೆ ಅಂದ್ರೆ ಸಪೋರ್ಟ್ ಇರ್ಬೋದು. ಸಪೋಸ್ ನಿಮ್ಗೆ ಏನಾದ್ರೂ ನೆಗೆಟಿವ್ ಎನರ್ಜಿ ಅಟ್ಯಾಕ್ ಮಾಡ್ಬೇಕಿದ್ರೆ ಅಲ್ಲಿ ಬಂದು ನಿಮ್ಗೆ ಅನ್ಫೋನ್ ಅನ್ಸ್ ಅನ್ಫೋರ್ಸಿಂಗ್ ಫೋರ್ಸಸ್ ಇದೆ, ಅವು ಬಂದು ರಕ್ಷಣೆ ಕೊಡ್ತವೆ. ಇವು ನಮ್ಗೆ ಕಣ್ಣಿಗೆ ಕಾಣದ್ದು. ಸೊ ಇವೆಲ್ಲ ನಮ್ಮನ್ನ ರಕ್ಷಿಸ್ತಾ ಇರ್ತವೆ. ಸೊ ಸೊ ನಿಮ್ಮನ್ನೊಬ್ರು ಅಂದ್ರೆ ಇದು ಪಂಚಭೂತ ಶಕ್ತಿಗಳು ಇರ್ತವೆ ನಮ್ಮ ಸುತ್ತಮುತ್ತ, ಪಂಚಭೂತ ಶಕ್ತಿಗಳು ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತವೆ. ಸೊ ಅವು ನಮ್ಗೆ ರಕ್ಷಣೆ ಕೊಡ್ತಾ ಇರ್ತವೆ. ಸೊ ನಿಮ್ಮ ಈಗ ನಿಮ್ಮ ಕೈಯಲ್ಲಿ ಇದೆ ಅಂತ ಹೇಳ್ತಿದ್ದಾರೆ ಜೀವನ. ಡಬಲ್ ನೈನ್ ಡಬಲ್ ನೈನ್ ಹಿಂದೆ ಜೀವನದಲ್ಲಿ ಏನ್ ಕಲ್ತಿದ್ದೀರಾ ಅದನ್ನೆಲ್ಲ ನೀವು ಒಂದು ಪಾಠವಾಗಿ ತಗೊಂಡು ಮುಂದೆ ಸಾಗ್ಬೇಕು, ನಿಮ್ಮ ಗೋಲ್ ಕಡೆ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. Eleven eleven wish come true, self realisation. ನಿಮ್ ನಿಮ್ಮ ಬಗ್ಗೆ ನೀವು ತಿಳ್ಕೋಬೇಕು, ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು. ನಿಮ್ಗೊಂದು ದೇವರು ಒಂದು ದ್ವಾರ ತೆಗಿತಿದ್ದಾರೆ, ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಇದೊಂಥರ ಲಕ್ಕಿ ಬ್ರೇಕ್ ನಿಮ್ ಜೀವನದಲ್ಲಿ. ಒಂದು ಹ್ಯಾಪಿ ನ್ಯೂಸ್ ಬರ್ತಾ ಇದೆ, ನಿಮ್ಗೆ ಹೊಸ ಅಪರ್ಚುನಿಟೀಸ್ ಬರ್ತಾ ಇದೆ. ಸೊ ನಿಮ್ಮನ್ನ ನೀವೊಂದು ಈಗ ನೀವು ಅನ್ಕೊ ಈಗ ನೀವೊಂದು right place at the right time ಅಂತ ಹೇಳ್ತಿದ್ದಾರೆ. ಈಗ ನಿಮ್ಮ ನೀವು ಒಂದು ಕರೆಕ್ಟ್ ಜಾಗದಲ್ಲಿ ಕರೆಕ್ಟ್ ಟೈಮ್ ಅಲ್ಲಿ ಇರುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದು ನಿಮ್ದು ಕೋ ಇನ್ಸಿಡೆನ್ಸ್ ಅಲ್ಲ, ಇದೊಂದು ಲಕ್ಕಿ ಬ್ರೇಕ್ ನಿಮ್ ಜೀವನದಲ್ಲಿ. ನೀವೇನು ಇಷ್ಟು ತನಕ ಪ್ರಾರ್ಥನೆ ಮಾಡಿದೀರಾ ಅಥವಾ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಹೊಸ ಬದಲಾವಣೆ ಬರ್ತದೆ, ಇದು ಕೋ ಇನ್ಸಿಡೆನ್ಸ್ ಅಲ್ಲ, ಇದು ನಿಮ್ಮ ಹಣೆ ಬರಹದ ಗಿಫ್ಟ್ ಅಂತ ಹೇಳ್ತಿದ್ದಾರೆ.
ಅಂದ್ರೆ ನಾವು ಸಡನ್ ನಮ್ಮ ಜೀವನ ಚೇಂಜ್ ಆದಾಗ ಓ, ಏನೋ ನಮ್ ಜೀವನ ಜೀವನದಲ್ಲಿ ಅಂದ್ರೆ ಎಲ್ಲ ಚೇಂಜ್ ಆಯ್ತು ಅಂತೇಳಿ. ಆದ್ರೆ ಇದು ಕೋ ಇನ್ಸಿಡೆನ್ಸ್ ಅಲ್ಲ. ಹಿಂದಿನ ಜನ್ಮದಲ್ಲಿ ನಾವು ಏನು ಮಾಡಿರ್ತೇವೆ ಅಥವಾ ಏನು ಅರ್ಧ ಉಳಿಸಿ ಬಂದಿರ್ತೇವೆ, ಅದು ಈ ಜನ್ಮದಲ್ಲೂ ಮಾಡೋದಿರ್ತದೆ. ಸೊ ಅದು ಈ ಜನ್ಮದಲ್ಲಿ ನಿಮ್ದು ಕಂಟಿನ್ಯೂ ಆಗ್ತದೆ. ಸೊ ಇಲ್ಲಿ ಮ್ಯಾಜಿಕ್ ನಡೀತದೆ ಅಂತ ಹೇಳ್ತಿದ್ದಾರೆ universe. Good luck. Spirit guide ಬಂದು ನಿಮ್ಗೆ ಇಲ್ಲಿ ಪ್ರೋಗ್ರೆಸ್ ಮಾಡ್ತಿದ್ದಾರೆ, ಜಸ್ಟಿಸ್ ಕೊಡ್ತಿದ್ದಾರೆ. ಸೊ ನೀವು ರೈಟ್ ಟ್ರ್ಯಾಕ್ ಅಲ್ಲಿ ಇದ್ದೀರಿ ಅಂತ ಹೇಳ್ತಿದ್ದಾರೆ. ಸೊ ಗುಡ್ ಲಕ್ ಬರ್ತಾ ಇದೆ ನಿಮ್ಗೆ. ಯೂನಿವರ್ಸ್ ಹೇಳ್ತಿದ್ದಾರೆ ನೀವು ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಇದ್ದೀರಿ, ನಿಮ್ಗೆ ಯಾರಾದ್ರೂ ಬೆನ್ನ ಹಿಂದೆ ಸಹಾಯ ಮಾಡ್ಬೋದು, ಸೊ ನೀವು ಇದರಿಂದ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಸುತ್ತಮುತ್ತ ಇರೋ ಸರೌಂಡಿಂಗ್ಸ್ ಅನ್ನು ನೋಡಿ ಮಾತಾಡಿ. ಸೊ ನೀವು ಸಹಾಯ ಕೇಳಿದ್ರೆ ನಿಮ್ಗೆ ಸಹಾಯ ಮಾಡ್ತಾರಂತ ಹೇಳ್ತಿದ್ದಾರೆ. ಸೊ ಇದು ಫೈವ್ ಫೈವ್ ಪೋರ್ಟಲ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.